ಅಪ್ಪ, ಅದೇನ್ ಯಾಕೆ ಹಾಳಾಗಿ ಹೋಗೋದಾಕ? ಕಮ್ಮ ಅಂತಾರ ನನ್ನ ಆಕಳೈತಿ, ಇದು ನನ್ನ ಗಂಡನ ಮನೆ ಆಕಳ. ಕಟ್ ನಡಿಯಲ್ಲಿ ನನ್ನ ಆಕಳ, ಸುಮ್ ಸರ ಕಟ್ ನಡಿಯಲ್ಲಿ. ಇಲ್ಲಕರ ಕಟ್ಲಿಕ್ಕ ನಿಂದೇನ ಬಾಳೆ ನೆಟ್ಟಗ ಆಗಂಗಿಲ್ಲ. ಮತ್ತ ನಿನ್ನ ಮ್ಯಾಲ ನನ್ನ ಆಕಳ ತುಡುಗ್ ಮಾಡ್ಕೊಂಡ್ ಹೋಗ್ಯಾನ ಅಂತೇಳಿ ಕಂಪ್ಲೇಂಟ್ ಕೊಟ್ಟ ನೀನ್ ಒಳಗ್ ಹಾಕಿಸಿ ಬುರ್ಗಾನ ತಗಸ್ತಾನ ಮತ್ತ. ಹಾ, ಯಾರಿಗಾರ ಹಚ್ಚಿದಂಗ ನನಗ್ ಹಚ್ಚದೆ. ನಡಿ, ಕಟ್ ನಡಿ ಆಕಳ. ಹಾ.
ನಾಳೆ ಕರ್ಮ ನನಗ್ ಗಂಟು ಬಿತ್ತಲ್ಲ ಓ ಮಾರಯ್ಯ. ನನ್ನ ಹೆಂಡತಿ ತಿಳಿದಿಲ್ಲ ಹೊಳಿದಿಲ್ಲ. ಅವ್ನ ಅವ್ನ ಹಾಡಿ ಒಳ್ಳೆ ರೊಕ್ಕ ತೆಗಿಸ್ಕೊಟ್ಟ. ಈಕೆ ನೋಡಿ ಹೆಣ್ಮಕ್ಳು ಕಂಪ್ಲೀಟ್ ಕೊಡಕತ್ತ ನೋಡಿಲಿ. ಇದೇ ಇದಕ್ಕೆ ಆಕಳ ಹೊಳಿ ಕಟ್ತಾನ, ನಿಮ್ಮ ಅಣ್ಣನ ಒದ್ದು ಐತನ ಅವಾಗ.
ಅವ್ರನ್ನೇನ್ ಯಾಕೆ ಮಾಡ್ಕೋ, ನಡಿ ಕಟ್ ನಡಿ ಆಕಳ ಮೊದಲು ಹೋದ.
ಅವ ಇನ್ನು ನೀ ಮಾತಾಡಬೇಡ, ನಿನ್ನ ಆಕಳ ಕಟ್ತೈತಿ.
ಹಾ, ನಡಿ ಹಾಗೆ ಹಾಗೆ.
ನೋಡ್ ಕಂಪ್ಲೀಟ್ ಕೊಡ್ತಾಳತ್ತ.
ಆಕಳ ಒಯ್ಯಾಕತ್ತಾನ ಪರಾಣಿ ಆಕಳ.
ಈ ಇದೆಲ್ಲ
ಯಾರ ರೊಕ್ಕ ಕೊಡಾರ, ಯಾರ ಆಕಳಾರ ಒಯ್ದು, ಯಾರ ಬದಕ ಏನ ಗೊತ್ತಾಗುದಿಲ್ಲ.
ಇದೆಲ್ಲ ಮ್ಯಾಲ ಹೆಂಗೈತೆ ಹಂಗ ಕಾಣ್ತೈತಿ.
ಏನ್ ಗೌಳವನ ಅವನ ಮುಂದ ನನ್ನ ವಯಸ್ಸು ಹೇಳ್ತಿ, ಹೊಟ್ಟೆಗೆ ಏನ್ ತಿತ್ತಿ?
ಏಯ್, ನಿನ್ನ ಒಯ್ ಅಂದ್ರ ಬಿಟ್ಟು ಕಾಣ ನಾ ತಿಳ್ಕೊಂಡಿನಿ.
ಹ್ಞೂ.
ಹೊರಗಾಲ್ ಹಡಿಸಿಗಂಡ ಕೈ ಹಿಡಿದು ಎಳ್ಕೊಂಡು ಹೋಗಾಕತ್ತಿದ.
ಹ್ಞೂ, ಹೆಂಗೆ ಹೊಂಟಿದ್ ನೋಡ್ರಿಲ್ಲ ಎಳ್ಕೊಂಡ್ ನಾನು.
ನೀ ಶಾನೆ ಆಗಿ ಓಡಿ ಬಂದು ಕಾಲು ಹಿಡ್ಕೊಂಡೆತ್ತ ಪಾಡಾತ.
ಹೌದ್ರಿ.
ಪವನ್ಯಾರ ಮನೆಗೆ ಬಂದೇವು, ಚಲೋ ಆತಿಲ್ಲ.
ಹ್ಞೂ, ಪಾಡತ್ರಲೆ.
ನಂದ 1 ಲಕ್ಷ ರೂಪಾಯಿ ಕೊಟ್ಟಳ ನಮ್ಮ ತಂಗಿ.
ಹ್ಞೂ ರೀ, ಹ್ಞೂ ರೀ.
ಆ ಈಗ 40,000 ರೂಪಾಯಿಗೆ ಆಕಳನ್ನು ಕೊಟ್ಟು ಬಿಟ್ಟಿವು.
ಜಟ್ಟ ಕಡಿತ್ರಿ.
ನೋಡಿಲಿ, ದಿವಸ ಹಿಂಗ ಮಾಡೋಣ. ಯಾರು ದೇನೇದವ್ರು ಬರ್ತಾರಲ್ಲ, ಇದ ನಾಟಕ ಮಾಡೋದು.
ಹ್ಞೂ ರೀ.
ಆ
ಇದ ನಾಟಕ ಮಾಡ್ಕೊತಾನ ಹೋಗುಣ್ರಿ.
ಒಟ್ಟ ನೀ ಅತ್ತಂಗೆ ಮಾಡೋದು, ನಾ ಸತ್ತಂಗೆ ಮಾಡೋದು.
ಹಾಂ. ಹ್ಞೂ, ಹಂಗೆ ಮಾಡೋಣ್ರಿ.
ನೀ ಸತ್ತಂಗೆ ಮಾಡೋದು, ನಾ ಅತ್ತಂಗೆ ಮಾಡೋದು.
ಆತಂಗೆ ಮಾಡೋದು, ಹ್ಞೂ ರೀ.
ಆ ಹೊಟ್ಟಿ ಹೊರಗೆ ತಂಬೂರಿ ಮನಿಗೆ.
ಮನಿಗೆ. ಬರೋಬ್ಬರಿ ಐತ್ರಿ.
ಹಿಂಗೆ ಇರ್ಲಿ ಬಾ.
ಗೂಟಾರ ಕಾಮಂದ್ ಹೋಗಿಬಾರ್ದಂತ ಅವಳಕಿನ. ಅದಕ್ಕೆ ಟೈರ್ ಕಟ್ಟ, ಅದು ಟೈರ್ ಹರಿದು ಹೋಗೈತಿ. ಈಗ ಮೊದ್ಲ ತುಡುಗರ್ ಹಾವಳಿ ಹೆಚ್ಚಾಗೈತಿ ನೋಡ. ನಾನು ಮ್ಯಾಲ ಕಂಪ್ಲೀಟ್ ಕೊಟ್ಟಿ ಮತ್ತ ನಿನ್ನ ಆಕಳ ನಿನ್ನ ಗೂಟ ಕಟ್ಟೆ ನೀವ ನನ್ನ ಮ್ಯಾಲ ಅದು ಬಂದಿ. ನಾವ್ಯಾಕೆ ತುಡುಗ್ ಮಾಡ್ಲಿ ಅವ್ವ? ನನ್ನ ಮನೆ ಮುಂದೆ ಕುರಿ ಹಿಂಡ ಐತಿ.
ಇದ್ದಿರ್ಬೇಕಳಪ್ಪ ಕುರಿ ಹಿಂಡ. ನೀ ಯಾಕೆ ನಾನು ಆಕಳ ಒಯ್ತಿದ್ದಿ? ಕುರಿ ಹಿಂಡ ಮಾಡಿದವ.
ಹಾ, ರೊಕ್ಕ ಹಾದಿ ಮ್ಯಾಲ ಬಿದ್ದಿರ್ತಾವ ನೋಡ.
ಹಾ.
ಈಗ ಗೊತ್ತಾಕೈತಿ ಬಾಲ ಅಲ್ಲಿ.
ಯಾರ್ದಾರ ಬದಕ ಯಾರ ಮನಿ ಮುಂದಾರ ಹೇಳಂಗಿಲ್ಲ ಕೇಳಂಗಿಲ್ಲ.
ಏ ಬಸ್ಯಾ, ಏ ಲಸ್ಮಕ್ಕ, ಹೊರಗ್ ಬರ್ಯೋ ನಿಮ್ಮಣ. ಒಬ್ರು ಕೊಟ್ಟಂಗ್ ಮಾಡ್ದು, ಒಬ್ರು ಇಸ್ಕೋದು. ಇದ ನಾಟಕ ಕಚೇರಿ ನಾಟಕ.
ಅಣ್ಣ! ಅಣ್ಣ.
ನೀವು ಮಾರಯ್ಯ ಬಾ.
ಏನಾತ?
ದಾಟ್ ಆತು ದಾಟ್.
ಏನಾತ?
ನೀವು ನಿಮ್ಮ ತಂಗಿ ಆಕಳ ತಂದು ಕಟ್ಟಿಳ ಅಲ್ಲಿ.
ಆ ಹಿಡ್ಕೊಂಡು ಹೋಗ್ಲಿಲ್ಲ
ಹೋಗ್ಲಿ.
ಆಕಳು ಹೊಳ್ಳಿ ಬತ್ತ.
ಹೊಳ್ಳಿ ಬಂದೈತಿ ಆಕಳ, ತಂದು ಕಟ್ಟ್ಯಾಳ ಅಲ್ಲಿ ಗೂಟಕ್ಕ.
ಅಂದ್ರ 40,000 ಮುಣಗಲಿಲ್ಲ.
ಮುಳುಗಲಿಲ್ಲ.
ಹೆಂಗ್ ಮಾಡೋಣ?
ಹ್ಯಾಂಗ ಮಾಡು ನೀನ?
ನಾ ಮೊದ್ಲ ಆರಾಮಿಲ್ಲ ಅಂತ ಹೇಳಿಂದ ಆಕಿ ಮುಂದೆ. ನಾ ಆರಾಮಿಲ್ದಾರಂಗೆ ಬರ್ತೇನೆ.
ಹಾಂ.
ಹೋಗು ನಡಿ ಮತ್ತೆ.
ಯವ್ವ
ಸಾವ್ಕಾಸ ಬರ್ರಿ.
ಯವ್ವ, ನಡ್ಯಾಕ ಆಗುವಲ್ದ ತಂಗಿ. ಡಾಕ್ಟರ್ ಕರ್ಕೊಂಬಂದಳನ?
ಹೋಗ್ಯಾಳು, ಇನ್ನ ಬಂದಿಲ್ಲ. ಬರ್ರಿ ನೀವು ಅನ್ಕ ಹೊಳ್ ಬರ್ರಿ ಇಲ್ಲ ಅನ್ಕೋರಿ ಇಲ್ಲಿ.
ಅಯ್ಯವ್ವ ಅಯ್ಯವ್ವ ಅಯ್ಯವ್ವ,
ಏ ಲಕ್ಷ್ಮವ್ವ, ಅಲ್ಲಿ ನೋಡಲ್ಲಿ, ಇವ್ರ ತಂಗಿ ಆಕಳ ಅಕ್ಕಿದತ್ತ ನಂದತ್ತದ ಕೊಟ್ಟಲ್ಲ. ಏಟ ಗೌಡ್ಕಿ ಹೇಳಿದ್ಲೆ ಕಿಸ್ಬಾ ಹಡ್ಸಿಕಂಡ. ನಮ್ಮ ಪವಣ್ಯಾರ ನನಗೆ ಆಕಳ ಕೊಟ್ಟಾರು, ಮನಿ ಕಟ್ಸ್ಯಾರತ್ತ. ಯಾರ ಮಕ್ಕಳ ತುಡುಗ್ರತೆ ಕಂಪ್ಲೀಟ್ ಕೊಟ್ಟು ಒಳಗೆ ಹೋಗ್ಸಿರಿ.
ಏನಾತು ಈಗ?
ಏನಾತು? ಆಕಳಿಂದ ಅಲ್ಲತ್ಲ ಅದ.
ನಂದತ್ ನಾ ಯಾವಾಗ ಹೇಳೇನು?
ಅಲಾ ಮನುಷ್ಯನ ಮಕ್ಕಳ್ರಿಯ, ಮತ್ತೇನು ನಿಮ್ಮದ ಇದ್ದಾವತ್ಲೆ ಅವ್ನು ನೋಡಿ ಉಚ್ಕೊಂಡ್ ಹೋಗ್, ನಾನು ಹೆಂಡತಿನ ಬಿಟ್ಟು ಹೋಗದ್ಲ್ಯಾ. ಯಾರ ಮಕ್ಕಳು ರುಂಡ ಕಳ್ಸ್ಬೇಕಂತ ಕೂತಿರು? ಆಕಳಿಂದ ಅಲ್ಲದ. ಅಲಾ ಮನುಷ್ಯನ ಮಗನ, ಎಡ್ ಚಂದ ಗೊಂಡ್ ಹಾಕೋತ್ ಕೂತದಿವೋ, ನಿಮಗೆ ನಾಚಿಕಿಲ್ಲ. ಏ ದವಳಕಿನ ನಡಿ, ಯಾವ ಬರ್ತಾ ನೋಡ್ತಾ 40,000 ಕೊಟ್ಟು ನನ್ನ ಮನ್ಯಾಗ ತಗೊಂಡ್ ಬರ್ಲಿ, ಯಾವ ತಗೊಂಡ್ ಬರ್ಲಿ. ನಡಿ ದವಳಕಿ ನಡಿ, ಯಾವ ಬಣ್ಣ ಬರ್ತಾರ ಬರ್ಲಿ ನೋಡು.
ಏ ತಂಗಿ,
ಏಯಪ್ಪ, ಯಾಕೆ ವೈನಿ?
ಏನ ಯಾಕ ವೈನಿ? ಹೋಗಲೆ ರೊಕ್ಕ ಗಸ ಗಸ 40,000 ರೊಕ್ಕ ಎಣ್ಸಲ್ಲ ನನ್ನ ಹೆಂಡತಿಕಿಗೆ.
ಆ
ಈಕಿನ ಕರ್ಕೊಂಡ್ ಹೋಗಾಕಿ ಯಾವ ಕೆರಕಿನ ಇಟ್ಕೊಳಕಿದ್ರ 40,000 ಕೊಡ್ದು ಒಯ್ದು ಈಕಿನ.
ಏಯವ್ವ ಬಿಡಯಪ್ಪ ಬಿಡ.
ನೀ ಕೊಡ್ತೇನ್ ರೊಕ್ಕ?
ಆ ಅಣ್ಣ ಏನಿದೆಲ್ಲ? ಆ ರೊಕ್ಕಕ್ಕಾಗಿ ನಿನ್ ಹೆಂಡತಿನ ಕೈ ಹಿಡಿದು ಎಳ್ಕೊಂಡ್ ಹೊಂಟಾನ, ಗಪ್ಪ ನಿಂತದಿಲ್ಲ. ಏನ್ ಹೇಳ್ಬೇಕಪ್ಪ ನಿನ್ ಬುದ್ಧಿಗೆ?
ನೋಡಿಲಿ, ಇವ್ರ ಹೆಂಗ ಪಾಜಿಲ್ ಮಾತಾಡೋರ್, ಬರೇ ಮಾತಟ್ಟ ರಾಕಿಲ್ಲ. ನಡಿ ತಳಕ್ ನಡಿ.
ಅಯ್ಯ ಬಿಡಯಪ್ಪ ಬಿಡ ಅಣ್ಣ.
ಏ ತಂಗಿ, ಏ ತಂಗಿ, ಇದಕ್ಕ ಬಲ್ಲವ್ರು ಹೇಳ್ತಾರ, ಹಣಿ ಬಾರಿ ಕೆಟ್ಟ ಹೊತ್ತಿನಾಗ ಬಿದ್ದು ಕಲಸಿದ ದೆವ್ವಾಗಿ ಹಣಿಗೆ ಬಡಿತಾವತ್ತ.
ಏ ವೈನಿ,
ಈ ದರಿದ್ರ ಹೆಂಗಸೈತ್ಲ, ಅವನ್ ಹೆಂಡತಿ ಮ್ಯಾಲ ಸಂಗಿನ್ಯಾಗ 40,000 ರೂಪಾಯಿ ದೇನೆ ತಗ್ಸ್ಯಾಳ ಸಾಲ.
ಅಲ್ಲ 40,000
ನನಗೂ ಗೊತ್ತೇ ಇಲ್ಲವ ಇದ. ಯವ್ವ
40,000 ರೂಪಾಯಿಕಾಗಿ ನಿನ್ ಹೆಂಡತಿನ ಎಳ್ಕೊಂಡ್ ಹೊಂಟ ನೋಡಲ್ಲಿ.
ಯವ್ವ, ನೀ ನಮ್ಮ ತಂಗಿ ಅಲ್ಲ, ನಮ್ಮವ್ವ ಅಂತ ತಿಳ್ಕೊಂಡನಿ.
ಆ ಹಾ
ನನ್ನ ಗಿಡಕ್ಕೆ ಕಟ್ಟಿ ಬಡಿಯಾಗ 1 ಲಕ್ಷ ರೂಪಾಯಿ ಕೊಟ್ಟಿ. ಈಗ ನಿಮ್ಮ ಅಣ್ಣನ ಹೆಂಡ್ತಿನಿ ಎಳ್ಕೊಂಡು ಹೋಗ್ಯಾರ ಅಂದ್ರ ನಾ ಬದುಕಿ ಸತ್ತಂಗ ಆಕತಿ. ಯವ್ವ, ಇದು ನಿನ್ನ ಕೈ ಅಲ್ಲ, ಕಾಲ ತಂಗಿ.
ಯಪ್ಪ ಅದೇ ಅಣ್ಣ, ಹಿಂಗ ಹಿಂಗ ಕೈ ಮುಗಿದು ಕಾಲ್ ಹಿಡಿದು ಮಾಡಿದ್ರೆ ನನ್ನ ಹೊಟ್ಯಾಗ ಬೆಂಕಿ ಬಿಟ್ಟಂಗ ಆಕತ್ಯಪ್ಪ. ಎಷ್ಟೈತೆ ಒಂದ 40,000?
ಹ್ಞೂನವ್ವ,
40,000 ರೂಪಾಯಿ ಕೊಟ್ಟ ಹಂಪರ್ದು ಬಿಡ್ತಾನ.
ಇದಕ್ಕೆ ಹತ್ತಾರ ನೋಡಿವ್ವ, ನೀ ದಾನವಂತಿ ಧರ್ಮವಂತಿ ಅಂತ ಅಂದಾಗ ನಿನ್ನ ಮನ್ಯಾಗ ರೊಕ್ಕ ತುಂಬಿ ತುಳುಕಾಕತೈತಿ. ಗುಡ್ಡಾಪುರ ಅನ್ನಪೂರ್ಣೇಶ್ವರಿ. ಏ ಬಿಡು ನನ್ನ ಹೆಂಡತಿ ಕೈಯ.
ಯಪ್ಪ ಅಣ್ಣ ಇದನ್ನ ಕೊಡ, ಕೊಟ್ಟ ಅವನು 40,000 ರೂಪಾಯಿ ಮುರ್ಕೊ ಅಂತ ಹೇಳ ಹೋಗ.
ಬ್ಯಾಡ ಬಿಡವ್ವ, ನೀ ಮತ್ ನಿನ್ನ ಗಂಡ ಕೇಳಿದ್ರ ಜಗಳ ಹತ್ತೈತಿ ನಿಮಗ. ಬ್ಯಾಡ ಅಳ ಒಯ್ಲ ನನ್ನ ಹೆಂಡತಿನ.
ಅಣ್ಣ ನನ್ನ ಗಂಡ ಕೇಳಿದಂದ್ರ ನನ್ನ ಗಂಡಗ ಏನಾರ ಅಂತ ಹೇಳ್ತಾನ.
ಹಾ ತುಗ ಮೊದಲ ದೇನೇದಂದ ಕಡ್ಯಾಕ ಆಗ್ರಿ. ಇನ್ನರ ಬುದ್ಧಿ ಕಲ್ಕೋರಪ್ಪ ಚಂದಂಗೆ, ಹೆಂಗ್ ಬದುಕಬೇಕು ಹೆಂಗ್ ಬಾಳ್ಬೇಕು ಅಂತ ಹೇಳಿ.
ನನ್ನ ಪಾಲಿನ ದೇವ್ರು ನೋಡುವ ನೀ, ದೇವ್ರು ಇದ್ದಂಗ. ಏ ಬಿಡು ನನ್ನ ಹೆಂಡತಿ ಕೈ.
ಯಾ ವೈನಿ ಬಾ.
ಎದಕ್ ಹೋದ್ರಾಯ್ತಿ ಹೊಳ್ಳಿ? ರೊಕ್ಕ ಕೊಡ್ದಿತ್ತಂದ್ರ ಹೋದ್ರ, ಇಲ್ಲ ಕರ ಏನು ಒದ್ರದು ಕೊಳೆ ಮೇಲೆ ಏನೂ ಇಲ್ಲ.
ಏ ಬಾಯ್ಲೆ.
ಎದಕ್ ಏ ದವಳಕಿನ ನೀ ಎಲ್ಲಿ ಹೊಂಟದಿ?
ನನ್ ಗಂಡ ಒದರತ್ತಾನ ಗಪ್ಲತ್ತಮ್ಮ.
ಬಾಯಿ ಮೇಲೆ ಹೊಡೆದನ ಗಂಡ ಗಿಂಡ ಅಂತ ಹೋದೆ ಅಂದ್ರ 40,000ದಾಗದೀನಿ ಈಗ. ಎದಕ್ ಹೋದ್ರಿದ್ ಹೊಳ್ಳಿ?
ಕೈ ನೆವ್ರದು ಅದು ಇಲ್ಲ, ಮೊದಲ ನನ್ನ ಮೈಯಾಗ ಆರಾಮಿಲ್ಲ. ತಗೋ ನಿಂದು ಕೊಡ್ಲಾ ತಂಗಿ?
ಕೊಟ್ಟು ಬಿಡಪ್ಪ. ಮತ್ತ ಎಲ್ಲಿ ಎಳ್ಕೊಂಡ್ ಹೋದಂದ್ರ ಮನಿ ಕಿಮ್ಮತ್ತ ಅಲ್ಲ, ನನ್ ಗಂಡನ ಒಬ್ರು ಅಲ್ಲ. ಆ ಕೊಟ್ಟು ಬಿಡು.
ತಾರೋ ಏನ್ ನೋಡ್ಕೊತಿತ್ತದಿ? ಏ ಕಿಸ್ಬಾ ಹಿಡ್ಸಿ ಗಂಡ, ಈಗ ನಿನ್ನ ತಂಗಿದ್ದಳು ಇವತ್ ನಿನ್ನ ಬಾಳೆ ಪೋಲಿ ಮಾತ. ನಿನ್ ಹೆಂಡತಿ ನನ್ನ ಹೆಂಡತಿ ಮೇಲೆ ರೊಕ್ಕ ತಂದ್ ನಿನಗ ಚಿಕ್ಕಣ್ಣ ದಿನ ಬೀರ್ ಬಾಟ್ಲಿ ದಾರು ತಂದ್ ಕುಡಿಸ್ತಿಳಲ್ಲ, ಆಗ ಕೇಳಿದೆ ಅಂದ್ರ ರೊಕ್ಕ ಎಲ್ಲಿ ಬರಾತ ನಿನಗೆ ದಿನ ಈ ರೀತಿ ತ್ರಾತಿ ಅಂತ ಕೇಳಿದೆ ಅಂದ್ರ ಇವತ್ತು ಊರ್ ಬಿಟ್ಟು ಬರೋ ಪ್ರಸಂಗ ನಿನಗ್ ಬರ್ತಿದ್ದಿಲ್ಲ. ಯಾಕ ಅದಕ್ಕೆ ಹೇಳ್ಯಾರ, ಕ್ವಾನಿನ ಗಳೆ ಅಲ್ಲತ್ತ ಹೆಣ್ಣಿನ ಹಿರ್ತಾನಲ್ಲತ್ತ, ಹೆಣ್ ತಂದ್ ಹಾಕ್ಯಾಕಿ ಇವ್ ಕೊತ್ತಿನಾವ. ನಿನಗ ಬುದ್ಧಿಲ್ವ ಹೆಣ್ಮಗಳ ನಿನಗೇನ? ಯಾರ ಮಕ್ಕಳು ಅವರ ಮನಿ ಮಸೂತಿ ಮಾಡ್ರಿ. ಇವತ್ತಾಕಿ ಕೊಟ್ಟಳು ಬಾಲ್ಯ ಪೋಲಿ ಮತ್ತ ಏನ್ ಹಾಕಿದ್ ನಿನ್ನ ಪರಿಸ್ಥಿತಿ? ಅರು ಬೇಕು ಅನ್ನ ತಿತ್ತೀವಿ ಅಂದ್ರ ಅರುವಿಲ್ಲ, ನಾಚಿಕಿಲ್ಲ, ಮರ್ಯಾದಿಲ್ಲ. ತಂಗಿ ಇನ್ನೊಂದ್ 4 ದಿವಸ ಇವತ್ತು ನಂದು ಅಟ್ಟ ಅಲ್ಲ, ಊರಾಗ ನೋಡಿಲಿ ಬಾಗ್ಲಿಲ್ಲ ಮನಿ ಇಲ್ಲ, ಇವ್ರ ದೇಣೆ ತೆಗಿಲಾರ ಮಂದಿ ಇಲ್ಲ.
ಆ
ಅಟ್ಟ ದೇಣೆ ತೆಗ್ದ ಕಬ್ರಿ ಗೆಡಿಗಳ. ಇನ್ನ ನೋಡಕ್ಕಿಂತ ಈ ಮನಿ ನಿನ್ನ ಹೊಲ ನಿನ್ನ ದನಕರ ಮಾರಿಸಿ ಹೋಗ್ಲಿಕರ ನಿಮ್ಮ ಅಣ್ಣನ ನೋಡ್ ನನಗ್ ಹೇಳಕ್ಕಿಂತ ಹಿಂದಾಗಡಿ.
ಏಯ್ ನೋಡು, ಯಾರ್ಯಾರ ಕೈಲಿ ಏನೇನು ಅನಿಸಿದ್ವು. ಅಡ್ಡಿ ಜನ ಅಡ್ಡಿ
ಏ ಏ
ಅಣ್ಣ
ಸರಿಯಾಗಿ ಈಗೇನ ಬಡಿತೇವ ಗಂಡಸ?
ಅಡ್ಡಿ.
ಇದನ್ನ ಆಗ ನೀನ್ ಹೇಳ್ತಿ ತಂದ ಕುಡಿದು ಕಟ್ಟಿ ಮೇಲೆ ಬೀಳ್ತಿದ್ಲ್ಯ, ಆಗ ಹೇಳ್ಬೇಕಲ್ಲ, ಈಗ ಬಿಡ್ಯಾಕತ್ತೇನ ಮಗಳ. ಬಸ್ ಹೋದ್ಮೇಲೆ ಟಿಕೆಟ್ ತೆಗಿಸಿ ಏನ್ ಪ್ರಯೋಜನ ಇಲ್ಲ. ಮುಂದ ದೇಣೆ ಕೊಡವ್ರು ಹೆಂಗ್ ಕೊಡ್ಲಿ ಅಂತೇಳ ಕಮ್ಮಗ ಒಂದಿಟ್ ಜೀವನ ಮಾಡಿದೆ ತಿಳ್ಕೊ, ಕೊಡಾವ್ ಇರ್ಲಿ ಬಿಡಪ್ಪ ಚೇಂಜ್ ಆಗ್ಯಾರ ಅಂತ ಏನ್ರ ಮಾಡಿ ಒಂದ್ 2 ದಿವ್ಸ ಹೊತ್ತು ಹೇಳ್ತಾರ. ಹಿಂಗ ಯಾರ ಮನಿ ಮುಂದವ್ರ ದನ ಉಚ್ಕೊಂಡ್ ಹೋಗ್ರಿ, ನಮ್ಮ ಮನಿ ನಂದ ಐತಿ ಅಂತ ಬಂಡಾಡಿಗೆ ಬಿಟ್ಟಿಲ್ಲಿನ. ಬಂದ್ರ ಏನ್ ಹೇಳಿ ಗೊತ್ತೇನ? ನಮ್ ಪೌಣ್ಯಾರ ನನಗ ಇರಾಕ್ ಮನಿ ಕಟ್ಟಿಸ್ಕೊಟ್ಟಾರು, ನನಗ ಆಕಳ ಕೊಟ್ಟಾರ, ಹೈನ ಉಣ್ಣಾಕ ಆಕಳ ಕೊಟ್ಟದೇತ್ ನೋಡ. ಅಬ್ರಿಗಡಿ ಈ ನಮನಿ ಲಪಂಗ್ ಮನುಷ್ಯರ್ದಾರ ಇವ್ರ ಗಂಡ ಹೆಂಡತಿ
ಏಯ್ ನಿನಗ ರೊಕ್ಕ ಕೊಟ್ಟೈತ್ಯಾ? ನನಗ್ ಸಿಟ್ಟು ತರಿಸಿಬೇಡ.
ನೋಡ್ದೇನ್ ತಂಗಿ?
ನನಗ್ ಸಿಟ್ಟು ಬತ್ತಂದ್ರ ಮನುಷ್ಯ ಅನ್ನೋದ ಮರಿತನ ಎಲ್ಲ.
ಇರ್ಲಿಯಪ್ಪ ಹೋಗ. ಹಾ ಇರ್ಲಿ ಬಿಡಪ್ಪ, ನಡಿ ನಡಿ ಕುಂದ್ರ ನಡಿ.
ಏ ಹೋಗ ಕಮ್ಗ ಬಾಳೆ ಮಾಡೋ ಹೋಗ್ರಿ
ಕಾಡು ಬಿಡು ಎಲ್ಲದಕ್ಕೂ ಬಿಡ್ತಂಗಿ ಉಂಟ
ಬಿಡಪ್ಪ ಬಿಡ ಅಣ್ಣ
ತಂಗಿ.
ಕೈ ಬಿಡ್ ನೀವು ಒಂದಿಟ್ಟ ಕಾಲಿಕೆ ನೋಡ್ತೇನೆ.
ನೀ ಎಂತ ಕಾಣಿಸ್ತದೆ ಅಂತ ಗೊತ್ತೈತಿ ನನಗ. ಸುಳ್ಳ ನಾವ್ ಇದ್ದಾಗ ಹಾರಾಡಬೇಡ, ನಮ್ಗ್ ಗೊತ್ತೈತಿ. ಸುಮ್ ಮನ್ಯಾಗ ತಿಂದು ಬೀಳೋಗ್ರಿ.
ನಡಿಯಪ್ಪ.
ಯಾರ್ಯಾರ ಕೈಲಿ ಏನೇನ್ ಅನಿಸ್ಕೊಂಡ್ ಆತ್ರೋ ದೇವ್ರ.
ನಡಿಯಪ್ಪ
ಹೌದು ಗಂಡಸ.
ಎಲ್ಲದಕ್ಕೂ ಈಕಿನ ಕಾರಣ ಅವ್ವ.
ನಡಿ, ಅಳ್ಬ್ಯಾಡಪ್ಪ.
ಈಕಿನ ಮನ್ಯಾಗ ಇಟ್ಕೋದು ಬೇಡ, ಹೊರಗೆ ಹಾಕಿಕಿನ ತಂಗಿ.
ನಡಿ. ಮತ್ತೆ ಎಲ್ಲಿ ಬಡ್ಕೋಬೇಡ
ಈಕಿನ ಮನ್ಯಾಗ ಇಟ್ಕೋಬೇಡ ತಂಗಿ, ಒದ್ದು ಹೊರಗೆ ಹಾಕ.
ಏ ಏ ಹೆಂಗಸರ್ಗತ್ಲೆ ಯಾಕೆ ಓಣ್ಯಾಗ ನಿಂತು ಬಾಯ್ ಮಾಡತ್ತಿದ್ಯೋ? ಗಂಡಸರಂಗ ಬಾಳೆ ಮಾಡಿ ದೇನೆ ಹರ್ಕೋ ಕಲ್ಕೋ.
ಅಲ್ಲ.
ಏ ನಿನ್ನ ರೊಕ್ಕ ಕೊಟ್ಟೈತಿ ಹೋಗ.
ಏ
ಈಕಿ ಮೋತಿ ನನಗೆ ತೋರಿಸ್ಬೇಡ ತಂಗಿ, ನಾ ಒಳಗೆ ಬರಂಗಿಲ್ಲ ಅವ್ವ.
ನಡಿ ಅಣ್ಣ, ಆಕಿನ ಮನೆ ಬಿಡಿಸಿ ಹೊರಗ್ ಹಾಕಂದಿ. ಗಂಡದಲ್ಲಿ ಹೇಳ್ತಿರ್ಬೇಕಲ್ಲ, ಆಕಿನ ಹೊರಗ್ ಹಾಕುದ ಯಾರ ಸಂಬಂಧ ಹೊರಗ್ ಹಾಕಲಿ? ನೀ ಎಲ್ಲಿರ್ತಿಲ್ಲ, ಆಕೆ ಅಲ್ಲೇ ಇರ್ತಾಳ. ನಡ್ರಿ ಶಾನ್ಯಾರ್ದಾರಿ.
ಕೇಳಿ ನಮ್ ತಂಗಿ ಗುಣ, ಕೇಳಿ ನನ್ನ ತಂಗಿ ಗುಣ. ಈಕಿ ನೋಡಿ ಬಾಳೆ ಮಾಡೋದು ಕಲ್ಕೋ. ನಮ್ಮ ತಂಗಿದ್ದಳು ನನ್ನ ಬಾಳೆ ಬಂಗಾರ ಆತ.
ಇರ್ಲಿ ನಡಿಯಪ್ಪ, ತರಾಸ್ ಮಾಡ್ಕೋಬೇಡ, ನಡಿ ನಡಿ.
ಬಾಯವ್ವ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.